ನಮಸ್ತೆ, ಗುಡ್ ಈವ್ನಿಂಗ್ ಎಲ್ರಿಗೂ. ನೋಡಿ, ನಮ್ಮ ಮನೆ ಎಷ್ಟೊಂದು ನಿಶಬ್ದವಾಗಿದೆ. ಮಕ್ಕಳಿನ್ನೂ ಬಂದಿಲ್ಲ ಆಫೀಸಿಂದ, ಬರಬೇಕು. ನಾನು ಆಫೀಸಿಂದ ಬಂದು ಈಗ ತಾನೇ ಕಾಫಿ ಎಲ್ಲ ಕುಡಿದು ಹಾಗೆ ಒಂದೇ ಒಂದು ಚಿಕ್ಕದಾಗಿ ವೀಡಿಯೋ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಇವತ್ತು ಯಾವುದೇ ಕಂಟೆಂಟ್ ಅಥವಾ ಬೇರೆ ಏನು ಟಾಪಿಕ್ ಇಲ್ದಿರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಹೀಗೆ ಸುಮ್ಮನೆ ಹೆಕ್ಟಿಕ್ ಶೆಡ್ಯೂಲ್, ಮಾರ್ನಿಂಗಿಂದ ಒಂದಾದಮೇಲೆ ಒಂದು ಕೆಲಸ, ಮಾರ್ನಿಂಗಿಂದ ಬ್ಯಾಂಕ್ಗಳು ಅದು ಇದು ಅಂದ್ಕೊಂಡು ಕೆಲಸ ಮಾಡ್ತಾನೇ ಇದ್ದೆ. ಹಾಗಾಗಿ ಏನು ಎಷ್ಟು ಅಂತ ಮಾಡೋದು ಕೆಲಸಗಳು ಅಲ್ವಾ? ನನ್ನ ಮಗಳ ಗೊಂಬೆಗಳು ನೋಡ್ರಿ, ಎಲ್ಲೆಲ್ಲೂ ಇದೆ ಅವಳದು. ನೋಡಿ, ಆ ಗೊಂಬೆಗಳದ್ದು ನೋಡಿಬಿಟ್ರೆ ನೀವು ಕಳೆದೋಗ್ತೀರ, ಅಷ್ಟೊಂದು ಗೊಂಬೆಗಳಿದೆ ಅವಳದು. ಹಾಗೆ ಪರ್ಸುಗಳಂತೆ ಗೊಂಬೆಗಳು, ಕೇಳ್ಕೊಬೇಡಿ, ಹಾಗೆ ತೋರಿಸ್ತೀನಿ ರೀ ಅವಳದು ಒಂದೊಂದು ಗೊಂಬೆಗಳನ್ನು. ನೋಡಿ, ಕಾಣಿಸ್ತಿದ್ಯಾ? ಸಾಕಷ್ಟು ಗೊಂಬೆಗಳು ಇಟ್ಕೊಂಡಿದ್ದಾಳೆ. ನೋಡಿ, ಹಾಗೆ ತೋರಿಸ್ತೇನೆ ಅವಳ ಗೊಂಬೆಗಳು. ಹ್ಞೂ ನೋಡಿ ಯಪ್ಪ, ನಾನಂತೂ ಬೈದು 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 ಇಡ್ತೀನಿ, ಯಾತಕ್ಕೆ ಇಷ್ಟು ದೊಡ್ಡವಳಾಗಿ ಇಷ್ಟೊಂದು ಗೊಂಬೆಗಳು ಇಟ್ಕೊಂಡು ಬರ್ತೀಯಾ ಅಂತ. ನೋಡಿ, ರೈಟ್ ನಾವು ಅವಳು ಹೆಚ್ ಆರ್ ಈಗ ಆಯಿತಾ, ಆದರೆ ಅವಳು ಚಿಕ್ಕ ವಯಸ್ಸಿಂದ ಆಡ್ತಾ ಇದ್ದಿದ್ದು ಗೊಂಬೆಗಳೆಲ್ಲ ಇದೆ ಇಲ್ಲಿ, ಹಾಗೇ ಇಟ್ಟಿದ್ದೀನಿ ನಾನು. ಅವಳು ಮದುವೆ ಆದಾಗ ಎಲ್ಲ ಅವಳ ಜೊತೆಲೇ ಕಳಿಸ್ತೀನಿ ನಾನು. ಅಷ್ಟೊಂದು ಗೊಂಬೆಸ್ಕಂಡ್ರಿ, ಅಯ್ಯೋ ರಾಮ. ಎಲ್ಲಿ ನೋಡಿ ಗೊಂಬೆಗಳೇ ನಮ್ಮ ಮನೆಯಲ್ಲಿ, ಎಲ್ಲಿ ನೋಡಿ ಗೊಂಬೆಗಳೇ. ನೋಡಿ, ಬರೀ ಅವಳದೇ ಇದೆಲ್ಲ. ಏನು ಅನಿಸುತ್ತೆ ನಿಮಗೆ ನೋಡಿ? ಏನು ಚಿಕ್ಕ ಮಕ್ಕಳೆಲ್ಲ ಇವರೆಲ್ಲ ದೊಡ್ಡವರಾಗಿ ಮನೆ ತುಂಬ ಗೊಂಬೆಗಳು ಇಟ್ಕೊಂಡಿದ್ದಾರೆ. ನನಗಂತೂ ಅದನ್ನು ಕ್ಲೀನ್ ಮಾಡೋದಕ್ಕೆ ಸಾಕು ಸಾಕಾಗ್ಬಿಡುತ್ತೆ, ಅಷ್ಟೊಂದು ಗೊಂಬೆಗಳು ಕಣ್ರಿ. ಕಾಣಿಸ್ತಿದ್ಯಾ ಎಲ್ಲ? ಇನ್ನೂ ರಾಶಿ ರಾಶಿ ಮೂಟೆ ಕಟ್ಟಿ ಇಟ್ಟಿದ್ದೀನಿ. ನಿಮ್ಮನೇಲಿ ಹೀಗೆ ಮಾಡ್ತಾರಾ ಮಕ್ಕಳುಗಳು?
ಯಪ್ಪ, ನನಗಂತೂ ಸಾಕು ಸಾಕಾಗುತ್ತೆ. ಇವರಂತೂ ಯಾವಾಗಲೂ ಏನನ್ನೋದು, ಆ ಕ್ಲೀನಿಂಗು, ಆ ಇದು ಆಫೀಸ್ದು ಶೆಡ್ಯೂಲು, ಒಂದೇ ಉಸಿರಿಗೆ ಕೆಲಸ ಮಾಡಬೇಕು, ಮತ್ತು ಓಡಬೇಕು, ಮತ್ತು ಬರಬೇಕು. ಸಂಜೆ ಬಂದಿದ್ದಾದಮೇಲೆ ಮತ್ತೆ ಮನೆಯಲ್ಲಿ ಅಡುಗೆ, ಮತ್ತು ಬಟ್ಟೆ ವಾಷಿಂಗು. ಈ ಮಾರ್ನಿಂಗ್ ಅಂತೂ ನನಗೆ ವಾಷಿಂಗೆಲ್ಲ ಮಾಡೋಕ್ಕೆ ಆಗಲ್ಲ. ಈವ್ನಿಂಗೇ ಬಟ್ಟೆ ಮಷೀನ್ಗೆ ಹಾಕ್ಕೊಂಡು ಹಾಗೆ ಅಡುಗೆ ಮಾಡ್ತಾ ಅಷ್ಟೊತ್ತಿಗೆ ಮಕ್ಕಳು ಬರ್ತಾರೆ. ಹಾಗೆ ಒಂದು ಸ್ವಲ್ಪ ಬಿಗ್ ಬಾಸ್ ಎಲ್ಲ ನೋಡಿ ಆಮೇಲೆ ಊಟ ಮಾಡಿ ಮಲಗ್ತೀವಿ. ನಿಮ್ಮ ಮನೆಯಲ್ಲೂ ಹೀಗೆ ಕಾಲ ಕಳೀತೀರಾ? ನೋಡಿ, ಇನ್ನೂ ಮಕ್ಕಳು ಬಂದಿಲ್ಲ, ಹಾಗಾಗಿ ಮನೆ ನಿಶಬ್ದವಾಗಿದೆ. ಇಬ್ಬರು ಬಂದ ಅಂದರೆ ಶುರು ಆಗುತ್ತೆ ಇನ್ನು. ಮತ್ತು ಎಲ್ಲರೂ ಏನು ಮಾಡ್ತಾಯಿದ್ರಿ ಬೆಳಗ್ಗೆಯಿಂದ? ಎಲ್ಲರೂ ಬ್ಯುಸಿನಾ? ನಿನ್ನೆ ನನ್ನ ವಾಚಸ್ ಕಲೆಕ್ಷನ್ನೆಲ್ಲ ನೋಡಿದ್ರ ಎಲ್ರೂ? ಇಷ್ಟ ಆಯಿತಾ ಎಲ್ರಿಗೂ? ಯಾರೋ ಅಷ್ಟೊಂದು ಯೂಸ್ ಬರಲಿಲ್ಲ ಯಾಕೋ, ಅದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದ್ಕೊಳ್ತೀನಿ ಅಲ್ವಾ? ಸುಮಾರಷ್ಟು ವರ್ಷದ್ದು ವಾಚುಗಳವೆಲ್ಲ. ನಾನು ಹಾಗೆ ನಿನ್ನೆ ಅದೊಂದು ವೀಡಿಯೋ ಮಾಡಿ ಹಾಕ್ದೆ. ಹೀಗೆ ಒಂದು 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 ಈಗ ಮತ್ತೆ ಅಡುಗೆ ಮಾಡೋದಕ್ಕೆ ನಾನು ಹೋಗಬೇಕು ಒಳಗಡೆ. ಅಡುಗೆ ಮಾಡೋ ಮಕ್ಕಳು ಬರ್ತಾರೆ, ಅಡುಗೆ ಮಾಡಬೇಕು ಅವ್ರಿಗೆ. ನೋಡಿ, ಇದಂತೂ ಈ ಕೃಷ್ಣನ ವಿಗ್ರಹ ಅಂತೂ ಪಂಚಲೋಹದ್ದು ವಿಗ್ರಹ ಇದು. ಸುಮಾರು ವರ್ಷದಿಂದ ಇದೆ ನಮ್ಮ ಮನೆಯಲ್ಲಿ ಇದು. ನನಗಂತೂ ಈ ಈ ವಿಗ್ರಹ ನೋಡಿದ್ರೆ ಭಾಳ ಖುಷಿ ಕಣ್ರಿ. ನಮ್ಮ ಮನೆಯಲ್ಲಿ ಪಂಚಲೋಹದಿಂದ ಮಾಡಿರೋದು ಸಾಕಷ್ಟು ಕಲೆಕ್ಷನ್ಸ್ ಇದೆ. ಆದರೆ ನಾನು ಇದು ಒಂದನ್ನು ಮಾತ್ರ ಇಟ್ಟಿದ್ದೀನಿ, ಯಾಕಂದರೆ ಮೇಂಟೆನೆನ್ಸ್ ಮಾಡೋದು ಭಾಳ ಕಷ್ಟ, ಟೈಮ್ ಇರೋಲ್ಲ ನನಗೆ ಅಂದ್ಕೊಂಡು. ಭಾಳ ಅಂದರೆ ಭಾಳ ಕಷ್ಟ. ಹಾಗೆ ಇದು ವಿಪರೀತ ಕಾಸ್ಟ್ಲಿ ಇದು. ಈ ಐಡಲ್ಸು, ಈ ಗಣೇಶ ಆನೆ ಥರ ಇದೆಯಲ್ಲ, ಇದೆಲ್ಲ ವಿಪರೀತ ಕಾಸ್ಟ್ಲಿ. ನಾವು ಇದನ್ನು ಜಯನಗರ್ ಇದೆ ಅಲ್ಲ, ಬ್ಯಾಂಗ್ಳೂರು ಜಯನಗರ್ ಕಾಂಪ್ಲೆಕ್ಸ್, ಅಲ್ಲಿ ಒಂದು ಪ್ರಾಚೀನ್ ಅಂತ ಒಂದು ಅಂಗಡಿ ಇದೆ. ಆ ಪ್ರಾಚೀನ್ ಅನ್ನೋ ಅಂಗಡಿಯಿಂದ ನಾವು ಇದನ್ನು ಪರ್ಚೇಸ್ ಮಾಡಿ ತಂದಿದ್ದು. ಓಕೆ, ನಾನು ಅಡುಗೆ ಮಾಡೋದಕ್ಕೆ ಹೋಗ್ತೀನಿ. ಹಾಗೆ ಸುಮ್ಮನೆ ಒಂದು ಸಣ್ಣ ವೀಡಿಯೋ ಮಾಡಿ ನಾನು ಡೈಲಿ ರೊಟೀನ್ನ ತಿಳಿಸಿದ್ದೀನಿ. ಓಕೆ, ಬಾಯ್.